ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಯಾವೆಲ್ಲ ವೀಕ್ಷಕರು ಈ ವಿಡಿಯೋಗೆ ಮೊಟ್ಟ ಮೊದಲನೆಯ ಬಾರಿಗೆ ನೋಡ್ತಾ ಇದ್ರಿ, ದಯಮಾಡಿ ಈ ವಾಹಿನಿಯನ್ನ, jeeth media network ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಅನ್ನ ಒತ್ಬಿಟ್ಟು ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಪ್ರತಿಯೊಬ್ಬ ವೀಕ್ಷಕರು ಕೂಡ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಇದೇ ಯುಗಾದಿಗೆ ನಾವು ವೀಕ್ಷಕರೇ ಫೆಬ್ರವರಿ ಮಾರ್ಚ್ ತಿಂಗಳಿನ ಎರಡು ತಿಂಗಳಿನ ಗಿವ್ ಅವೇ ಪ್ರೈಸ್ ವಿನ್ನರ್ ಹೆಸರನ್ನ ಘೋಷಣೆ ಮಾಡ್ಲಿಕ್ಕಿದ್ದೀವಿ. ಸೊ ಎರಡು ತಿಂಗಳಿನ ವಿನ್ನರ್ ಅಂದ್ರೆ ಎರಡು ಮೊಬೈಲ್ ಫೋನ್ ಮೊದಲನೇ ವೀಕ್ಷಕರಿಗೆ. ಅದೇ ರೀತಿ ತಿಂಗಳಿಗೆ ಹತ್ತು ಹತ್ತು ಅಂದ್ರೆ ಇಪ್ಪತ್ತು ಲಕ್ಷ್ಮೀ ಆಕರ್ಷಣೆಯ ಬೇರು ನಿಮಗೆ ಸಿಗುತ್ತೆ. ನೀವು ಕೂಡ ಅದೃಷ್ಟಶಾಲಿ ವೀಕ್ಷಕ ವಿಜೇತರಲ್ಲಿ ಒಬ್ಬರಾಗ್ಬೇಕು ಅಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ಈ ವಿಡಿಯೋವನ್ನ ಪೂರ್ತಿ ನೋಡಿ, ಹಾಗೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ಬಳಗಕ್ಕೆ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದ್ರೆ ಇವುಗಳು ಅತ್ಯಂತ ಉಪಯುಕ್ತ ವಿಡಿಯೋಗಳು. ನೀವು ಒಂದ್ ರೂಪಾಯಿ ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸುವಂತಹ ಉಚಿತ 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 ರೆಮಿಡಿಗಳನ್ನ ನಾನು ಹೇಳ್ಕೊಡ್ತೀನಿ ವೀಕ್ಷಕರೇ. ಇದನ್ನ ಮಾಡಿಕೊಂಡು ಸಾಕಷ್ಟು ವೀಕ್ಷಕರು, ಲಕ್ಷಾಂತರ ಸಂಖ್ಯೆಯಲ್ಲಿ ವೀಕ್ಷಕರು ತಮ್ಮ ಜೀವನದಲ್ಲಿ ಪರಿವರ್ತನೆ ತಂದ್ಕೊಂಡಿದ್ದಾರೆ ವೀಕ್ಷಕರೇ. ನೋಡಿ, ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಕಷ್ಟ ಬಂದಿದೆ ಅಂತ ಕುಗ್ಗಿ ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು ವೀಕ್ಷಕರೇ. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದೇ ಅಂತ ಹೇಳಿ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ಮಾರ್ಚ್ ಹದಿನಾಲ್ಕಕ್ಕೆ ಚಂದ್ರಗ್ರಹಣ ಇದೆ, ಖಗ್ರಾಸ ಚಂದ್ರಗ್ರಹಣ ಇದೆ. ಆದರೆ ಅದರ ಸೂತಕ ಭಾರತಕ್ಕಿಲ್ಲ. ಆದರೂ ಕೂಡ ಎಲ್ಲರೂ ಗ್ರಹಣ ಅಂದ ತಕ್ಷಣ ಭಯ ಬೀಳೋದು ಜಾಸ್ತಿ, ಹೆದರೋದು ಜಾಸ್ತಿ. ಹೌದು, ಅದಕ್ಕೆ ಹೆದರುವ ಅಗತ್ಯ ಇಲ್ಲ. ಆದರೆ ಹಾಗಂತ ಹೇಳಿ ನಾವು ಗ್ರಹಣ ಅಂದ ತಕ್ಷಣ ನಮ್ಮ ನಮಗೆ ಏನು ಬೇಕೋ ಅದನ್ನ ಮಾಡುವಂಥದ್ದಲ್ಲ. ಯಾಕೆಂದ್ರೆ ಗ್ರಹಣದ ಸಂದರ್ಭದಲ್ಲಿ ನಾವು ಅದು ಸೂತಕ ಇದ್ದಾಗ ಮಾತ್ರ ಜಾಗ್ರತೆಯಿಂದ ಇರಬೇಕಾಗತ್ತೆ, ಕೆಲವೊಂದು ನಿಯಮಗಳನ್ನ ಪಾಲಿಸ್ಬೇಕಾಗತ್ತೆ. ಆದರೆ ಈ ಸಲ ನಮಗೆ ಸೂತಕ ಇಲ್ಲದೆ ಇರೋದ್ರಿಂದ ನೀವು ನಾರ್ಮಲ್ ಆಗಿರ್ಬೋದು, ಯಾವ ಚಿಂತೆಯೂ ಇಲ್ಲ.
ಆದರೆ ಗ್ರಹಣ ಅಂದ ತಕ್ಷಣ ಕೇವಲ ನೆಗೆಟಿವಿಟಿ ಅಂತ ಹೇಳಿ ಭಯ ಪಡುವುದು ಬೇಡ. ಅದರಿಂದ ಪಾಸಿಟಿವ್ ಕೂಡ ನಾವು ಅಬ್ಸಾರ್ಬ್ ಮಾಡಿಕೊಂಡು ಅಟ್ರಾಕ್ಟ್ ಮಾಡಿಕೊಂಡು ಸಾವಿರಾರು ವರ್ಷ, ಕೇವಲ ಒಂದಲ್ಲ ಎರಡಲ್ಲ, ಸಾವಿರಾರು ವರ್ಷ ಪುರಾತನ ಲಕ್ಷ್ಮೀ ಆಕರ್ಷಣೆಯ ಒಂದು ಗುಪ್ತ ವಿಧಾನವನ್ನ ಹೇಳ್ಕೊಡ್ತೀನಿ. ಹೇಳ್ತಾ ಇದ್ದೆ ನಿಮಗೆ, ಈ ಗ್ರಹಣದ ದಿನ ನೀವು ಕೂಡ ಕೇಳಿರ್ಬೋದು, ನೋಡಿರ್ಬೋದು, ಸಾಕಷ್ಟು ಜನ ಸಿದ್ಧಿ ಸಾಧಕರು ಗ್ರಹಣ ಬರ್ಲಿ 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 ಅಂತ ಕಾಯ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ಆ ಗ್ರಹಣದ ವೈಬ್ರೇಷನ್ ಅನ್ನ ಹಿಡ್ಕೊಂಡು ಅವರು ಸಾಕಷ್ಟು, ಕೆಲವೊಬ್ರು ಬಿಡಿ, ಕೆಲವೊಬ್ರು ಕೆಟ್ಟದಕ್ಕೆ ಅದನ್ನ ಬಳಸ್ಕೋತಾರೆ. ನಮಗದ್ರ ಸಹವಾಸ ಬೇಡ, ನಾವು ಓನ್ಲಿ ಓನ್ಲಿ ಒಳ್ಳೇದ್ರ ಮೇಲೆ ಫೋಕಸ್ ಮಾಡೋಣ. ಆ ಗ್ರಹಣದ ದಿನ ಒಂದು ನಾಲ್ಕೇ ನಾಲ್ಕು ರೆಮಿಡಿ ಹೇಳ್ಕೊಡ್ತೀನಿ. ಆ ನಾಲ್ಕು ರೆಮಿಡಿಗಳನ್ನ ಮಾಡ್ಕೊಂಡು ಅಥವಾ ನಿಮಗೆ ಯಾವ್ದು ಕಷ್ಟಕ್ಕೆ ಸೂಕ್ತವೋ ಅದನ್ನ ಮಾಡ್ಕೊಂಡ್ರೆ ಗ್ರಹಣ ನಿಮಗೆ ಪಾಸಿಟಿವ್ ಆಗುತ್ತೆ, ನಿಮ್ಮ ಜೀವನದಲ್ಲಿ ಗೆಲುವನ್ನ ತರತ್ತೆ, ಯಶಸ್ಸನ್ನ ತರತ್ತೆ, ಹುಮ್ಮಸ್ಸನ್ನ ತರತ್ತೆ, ಸಾಲ ತೀರುವಂತೆ ಮಾಡುತ್ತೆ, ಮಗಳಿಗೆ ಮಕ್ಕಳಿಗೆ ಮದುವೆ ಸೆಟ್ ಆಗುವಂತೆ ಮಾಡುತ್ತೆ, ಕೆಲಸಕ್ಕಾಗಿ ಹುಡುಕಾಡೋರಿಗೆ ಕೆಲಸ ಸಿಗುತ್ತೆ, ಸೈಟ್ ಬೇಕಾ ಸೈಟ್ ಸಿಗುತ್ತೆ, ಮನೆ ಕೊಂಡ್ಕೋಬೇಕಾ ಮನೆ ಸಿಗುತ್ತೆ, ನೀವು ಬಯಸಿದ್ದು ಸಿಗುತ್ತೆ. ಹಾಗಾದ್ರೆ ಆ ನಾಲ್ಕು ರೆಮಿಡಿ ಯಾವುದು ನೋಡ್ಕೊಂಡು ಬರೋಣ ವೀಕ್ಷಕರೇ. ಮೊದಲನೇದಾಗಿ ಏನಪ್ಪಾ ಮಾಡ್ಬೇಕು ಅಂದ್ರೆ ಎರಡು ರಹಸ್ಯ ಮಂತ್ರಗಳನ್ನ ಕೊಡ್ತೀನಿ, ಇದರಲ್ಲಿ ಯಾವ್ದಾದ್ರೂ ಒಂದನ್ನ ಹೇಳ್ಕೊಳ್ಳಿ, ಎರಡು ಹೇಳ್ಕೊಳ್ಳೋದು ಬೇಡ. ಮೊದಲನೇದಾಗಿ ಯಾವ್ದಪ್ಪ ಅಂದ್ರೆ ಬರ್ದಿಟ್ಕೊಳ್ಳಿ, ಹೇಳ್ತೀನಿ ವೀಕ್ಷಕರೇ. ಓಂ ಶ್ರೀಂ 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 ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನ ಗ್ರಹಣದ ದಿನ ನೂರ ಎಂಟು ಅಥವಾ ಸಮಯ ಇತ್ತು ಅಂದ್ರೆ ಸಾವಿರದ ಎಂಟು ಇಷ್ಟು ಬಾರಿ ಪಠಣೆ ಮಾಡಿದ್ದೇ ಆದಲ್ಲಿ ಇದರಿಂದ ಆಗುವ ಲಾಭ ಏನಪ್ಪಾ ಅಂತಂದ್ರೆ ನಿಮಗೆ ಏನಾದ್ರೂ ಮಾನಸಿಕ ವ್ಯಥೆ, ಚಿಂತೆ, ಕಿರಿಕಿರಿ ಆಗ್ತಾ ಇತ್ತು ಅಂದ್ರೆ ದೂರ ಆಗುತ್ತೆ. ಮಾನಸಿಕ ವ್ಯಥೆ, ಕಿರಿಕಿರಿ, ಚಿಂತೆ ಅಂದ್ರೆ ಏನು ಅಂತಂದ್ರೆ ಇದ್ದಕ್ಕಿದ್ದಂಗೆ ಭಯ ಆಗೋದು, ಗಾಬರಿ ಆಗೋದು, ಕೋಪ ಬರೋದು, ಮೆಂಟಲ್ಗೆ ಸಂಬಂಧಪಟ್ಟ ಹಾಗೆ ಆಂಗ್ಸೈಟಿ, ಡಿಪ್ರೆಷನ್ ಮಾತ್ರೆಗಳನ್ನ ತಗೊಳ್ಳೋದನ್ನು ಮುಂದುವರಿಸಿ ಬಿಡಬೇಡಿ. ಅದ್ರ ಜೊತೆಗೆ ಗ್ರಹಣದ ದಿನ ಈ ಪವರ್ಫುಲ್ ಮಂತ್ರವನ್ನ ಒಂದು ಸಾವಿರದ ಎಂಟು ಬಾರಿ ಅಥವಾ ಕನಿಷ್ಠ ನೂರ ಎಂಟು ಬಾರಿ ಪಠಣೆ ಮಾಡೋದ್ರಿಂದ ರಾತ್ರಿ ಹೊತ್ತು ಕೆಟ್ಟ ಕನಸು ಬರೋದು ನಿಲ್ಲುತ್ತೆ, ಇದ್ದಕ್ಕಿದ್ದಂತೆ ಕೋಪ ಬರೋದು ತಣ್ಣಗಾಗತ್ತೆ. ನಿಮಗೆ ಯಾವುದೇ ರೀತಿಯ ಡಿಪ್ರೆಷನ್, ಆಂಗ್ಸೈಟಿ, ಮಾನಸಿಕ ರೀತಿಯ ತೊಂದರೆಗಳಿದ್ರೆ ಸರಿ ಹೋಗುತ್ತೆ. ಇದನ್ನ ನೀವು ನಿಮ್ಮ ಮನೆಯ ಸದಸ್ಯರ ಪರವಾಗಿ ನೀವು ಕೂಡ ಈ ಮಂತ್ರವನ್ನ ಪಠಣೆ ಮಾಡಬಹುದು. ಅವರ ಹೆಸರನ್ನ ಹೇಳ್ಬಿಟ್ಟು ಪಠಣೆ ಮಾಡಿ. ಇನ್ನೊಂದ್ಸಲ ಮಂತ್ರ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಗ್ರಹಣದ ದಿನ ಹೇಳೋದಕ್ಕೆ ಓಂ ಶ್ರೀಂ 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 ಸಹ ಚಂದ್ರಾಯ ನಮಃ. ಈ ಮಂತ್ರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೋಟ್ ಮಾಡ್ಕೊಳ್ಳಿ. ಇನ್ನೊಂದು, ಹಣಕಾಸಿಗೆ ಸಂಬಂಧಪಟ್ಟಂತೆ ತುಂಬಾ ಸಾಲ ಸೋಲ ಮಾಡ್ಕೊಂಡ್ಬಿಟ್ಟಿದ್ರೆ ಅಥವಾ ಕೊಟ್ಟ ಹಣ ವಾಪಸ್ ಬರ್ದೇ ಇದ್ರೆ ಗ್ರಹಣದ ದಿನ ಒಂದು ಮಂತ್ರ ಹೇಳಿ ಹೇಳ್ತೀನಿ. ಯಾವುದು? ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಯಾಕೆಂದ್ರೆ ಮಾತೆ ಮಹಾಲಕ್ಷ್ಮಿ ಚಂದ್ರನ ಸಹೋದರ ಅಂತ ಹೇಳ್ತಾರೆ. ಹಾಗಾಗಿ ಗ್ರಹಣದ ದಿನ ಯಾರು ಮಾತೆ ಮಹಾಲಕ್ಷ್ಮಿಯ ಸ್ತೋತ್ರವನ್ನ ಪಠಣ ಮಾಡ್ತಾರೆ, ಯಾರು ಲಕ್ಷ್ಮಿಯ ಸೇವೆಯನ್ನು ಮಾಡ್ತಾರೆ, ಚಂದ್ರನ ವಿಶೇಷ ಆಶೀರ್ವಾದ ಇರುತ್ತೆ. ಅದರ ಜೊತೆಗೆ ಮಾತೆ ಮಹಾಲಕ್ಷ್ಮಿಯ ಕೃಪೆಯು ನಿಮಗೆ ಡಬಲ್ ಇರುತ್ತೆ. ಹಾಗಾಗಿ ಯಾರು ಸಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಗ್ರಹಣದ ದಿನ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಸಾವಿರದ ಎಂಟು ಅಥವಾ ನೂರ ಎಂಟು ಪಠಣೆ ಮಾಡಿ ನೋಡಿ. ಇದು ಎರಡನೆಯ ರೆಮಿಡಿ. ಮೂರನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, ಅಕ್ಕಿ, ಸಕ್ಕರೆ, ಗೋಧಿ ಹಿಟ್ಟು, ಹಾಲು, ನೋಡಿ ಈ ರೀತಿಯ ಬಿಳಿಯ ಬಣ್ಣದ ಆಹಾರ ಪದಾರ್ಥಗಳನ್ನ ಅಗತ್ಯದಲ್ಲಿರುವವರಿಗೆ ದಾನ ಮಾಡೋದ್ರಿಂದ, ರಸ್ತೆ ಬದಿ ಇರ್ತಾರೆ ಪಾಪ, ಅವರಿಗೆ ಊಟಕ್ಕೆ ಇರೋದಿಲ್ಲ, ನೀವು ಕೊಟ್ಟ ಮೇಲೇನೆ ಅವರು ಅವತ್ತಿನ ಊಟ ತಯಾರು ಮಾಡಿಕೊಂಡು ಊಟ ಮಾಡಬೇಕು ಇನ್ನಂತಹ ನಿರ್ಗತಿಕರಿರಬಹುದು, ಅನಾಥಾಲಯ ಇರಬಹುದು, ಅನ್ ಅಂಧರ ಶಾಲೆ ಇರಬಹುದು, ಅಂಧರು ವಾಸ ಮಾಡೋ ಇರ್ತಕ್ಕಂಥ ಅನಾಥಾಶ್ರಮ ಇರಬಹುದು, ವೃದ್ಧಾಶ್ರಮ ಇರಬಹುದು. ಇಂಥ ಕಡೆಗೆ ಗ್ರಹಣದ ದಿನ ನೋಡಿ ಅಕ್ಕಿ ಬಿಳಿ, ಸಕ್ಕರೆ ಬಿಳಿ, ಗೋಧಿ ಹಿಟ್ಟು ಅಥವಾ ಬಿಳಿ ಬಣ್ಣದ ಊಟದ ಪದಾರ್ಥದ ಹಿಟ್ಟು, ಹಾಲು, ಉಪ್ಪು, ಈ ರೀತಿಯಾದ ಐದು ವಸ್ತುಗಳು, ಊಟಕ್ಕೆ ಅಗತ್ಯ ಇರುವಂತಹ ಐದು ವಸ್ತುಗಳನ್ನ ಅಗತ್ಯದಲ್ಲಿರುವವರಿಗೆ ಗ್ರಹಣದ ದಿನ ದಾನ ಮಾಡೋದ್ರಿಂದ ನಿಮ್ಮ ಗ್ರಹಚಾರ ಎಲ್ಲ ಸರಿ ಹೋಗುತ್ತೆ. ಯಾವ ಯಾವ ದೋಷ ಇತ್ತು ಎಲ್ಲಾ ಸರಿ ಹೋಗುತ್ತೆ. ಶನಿ ಕಾಟ, ರಾಹು ಕಾಟ, ಕೇತು ಕಾಟ, ಮಂಗಳ ದೋಷ, ಸರ್ಪದೋಷ, ಮತ್ತೊಂದು ಮಗದೊಂದು ಎಲ್ಲ ನೋಡಿ. ಯಾಕೆಂದ್ರೆ ನೀವು ಹಸಿದಂತಹ ಹೊಟ್ಟೆಗೆ ಗ್ರಹಣದ ದಿನ ಬಿಳಿಯ ಬಣ್ಣದ ಪದಾರ್ಥಗಳನ್ನ ದಾನ ಮಾಡ್ತಾ ಇದ್ದೀರಿ. ಬಿಳಿಯ ಬಣ್ಣದ ಪದಾರ್ಥಗಳು ನೇರವಾಗಿ ಚಂದ್ರನೊಂದಿಗೆ ಸಂಬಂಧ ಸಂಪರ್ಕ ಹೊಂದಿರುವಂಥದ್ದು ಸಾಕಷ್ಟು ಒಳ್ಳೆಯದಾಗತ್ತೆ ನಿಮಗೆ. ಇದು ಮೂರನೆಯ ಉಪಾಯ. ಇನ್ನ ನಾಲ್ಕನೆಯದ್ದು ಏನಪ್ಪಾ ಅಂತಂದ್ರೆ, ಚಂದ್ರಗ್ರಹಣದ ದಿನ ಯಾರು ಇರುವೆಗಳಿಗೆ ಗೋಧಿ ಹಿಟ್ಟಿನಲ್ಲಿ ಸಕ್ಕರೆಯನ್ನ ಬೆರೆಸಿ ಅವುಗಳಿಗೆ ಚೂರ್ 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 ಚೂರು ಆಹಾರ ಹಾಕ್ತಾರೆ. ನೀವು ಹಾಕಿದಂತಹ ಆಹಾರವನ್ನ ಇರುವೆ ಏನಾದ್ರೂ ತಿಂತು ಅಂತಂದ್ರೆ ನಿಮಗೆ ಇಮ್ಮಿಡಿಯೇಟ್ಲಿ ಸಕ್ಸಸ್ ಸಿಗುತ್ತೆ. ನಿಮಗೇನು ಬೇಕು ವಿಶನ್ನ ಕೇಳ್ಕೊಂಡು ಆ ಇರುವೆ ಗೂಡಿಗೆ, ಇರುವೆಗಳಿಗೆ ಆಹಾರ ಹಾಕಿ. ನನಗೆ ಮದುವೆ ಸೆಟ್ ಆಗಲಿ, ನನಗೆ ಇನ್ಕ್ರಿಮೆಂಟ್ ಆಗಲಿ, ನನಗೆ ಸಂತಾನ ಪ್ರಾಪ್ತಿ ಆಗಲಿ, ನನಗೆ ಪ್ರಮೋಷನ್ ಆಗಲಿ, ನನ್ನ ಮಕ್ಕಳು ನಾನು ನಾನು ಹೇಳಿದಂಥ ಮಾತನ್ನು ಕೇಳಲಿ, ನನ್ನ ದಾಂಪತ್ಯ ಸರಿ ಹೋಗ್ಲಿ, ನಿಮ್ಮ ವಿಶನ್ನ ಏನು ಹೇಳ್ಕೊಂಡು ಇರುವೆಗಳಿಗೆ ಗ್ರಹಣದ ದಿನ ವಿಶೇಷವಾಗಿ ಕಪ್ಪು ಇರುವೆ ಇದ್ರಂತೂ ಬಹಳ ಒಳ್ಳೆಯದು. ಇಲ್ಲ ಅಂದ್ರೂ ಯಾವ ಇರುವೆ ಇದ್ರೂ ಸರಿ, ಗೋಧಿ ಹಿಟ್ಟಿನಲ್ಲಿ ಸಕ್ಕರೆಯನ್ನ ಬೆರೆಸಬೇಕು. ಅದಕ್ಕೆ ನೀರು ಮಿಕ್ಸ್ ಮಾಡಬೇಡಿ. ಒಣ ಗೋಧಿ ಹಿಟ್ಟು ಸಕ್ಕರೆ ಮಿಕ್ಸ್ ಮಾಡಿಬಿಟ್ಟು ಇರುವೆಗಳಿಗೆ ನೀವು ಆಹಾರ ಹಾಕೋದ್ರಿಂದ ಮೂರೇ ಮೂರು ದಿವಸದಲ್ಲಿ ರಿಸಲ್ಟ್ ಬರುತ್ತೆ, ಬೊಂಬಾಟ್ ರಿಸಲ್ಟ್. ನೋಡಿ, ಇದನ್ನ ಪ್ರಯ ಪ್ರಯೋಗ ಮಾಡಿ ನೋಡಿ. ವ್ಯಾಪಾರ, ವ್ಯವಹಾರ, ನೌಕರಿ, ಆಹಾ, ಪ್ರಗತಿಯೋ ಪ್ರಗತಿ. ನಾಲ್ಕನೆಯ ರೆಮಿಡಿ. ಇನ್ನ ಕೊನೆಯ ರೆಮಿಡಿ ಹೇಳ್ತೀನಿ. ಏನಪ್ಪಾ ಅಂದ್ರೆ, ಚಂದ್ರಗ್ರಹಣದ ದಿನ ಅನ್ನ ಮಾಡ್ಕೊಳ್ಳಿ, ಮನೆಯಲ್ಲಿ ಅನ್ನ ಮಾಡಿಸ್ಕೊಳ್ಳಿ, ವೈಟ್ ರೈಸ್, ಬಿಳಿ ಅನ್ನ. ಅದಕ್ಕೆ ಸಕ್ಕರೆ ಮತ್ತು ಹಾಲನ್ನ ಬೆರೆಸ್ಬೇಕು, ಅಥವಾ ಬೆಲ್ಲ ಮತ್ತು ಹಾಲನ್ನ ಬೆರೆಸ್ಬೇಕು. ಅವಾಗ ಸಿಹಿ ಅನ್ನ ಆಗುತ್ತೆ, ಸ್ವೀಟ್ ರೈಸ್ ಆಗುತ್ತೆ. ಅದನ್ನ ಮನೆಯಿಂದ ದೂರ ತೆಗೆದುಕೊಂಡು ಹೋಗಿ ಯಾವ್ದಾದ್ರೂ ಮರದ ಕೆಳಗೆ ಹಾಕೋದ್ರಿಂದ ಅದನ್ನ ವಿಶೇಷವಾಗಿ ಕಾಗೆ ತಿಂತು ಅಂತಂದ್ರೆ ಶನಿ ಕಾಟ ಹೊರಟು ಹೋಗುತ್ತೆ, ಪಿತೃದೋಷ ಹೊರಟು ಹೋಗುತ್ತೆ, ಅರ್ಧಕ್ಕೆ ನಿಂತಂತ ಕೆಲಸಗಳು ಪಟ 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 ಆಗ್ತಾ ಬರುತ್ತೆ. ಮಾಡ್ ನೋಡಿ. ನಾಲ್ಕು ಮುತ್ತಿನಂತಹ ಉಪಾಯ ಕೊಟ್ಟಿದ್ದೀನಿ ವೀಕ್ಷಕರೇ. ಗ್ರಹಣದ ದಿನ ನೋಟ್ ಮಾಡಿ ಇಟ್ಕೊಳ್ಳಿ. ನಿಮಗೆ ನಾ ಸಾಧ್ಯ ಆದ್ರೆ ನಾಲ್ಕು ಮಾಡ್ಕೊಳ್ಳಿ, ಅಥವಾ ಇಲ್ಲ ಅಂದ್ರೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಒಂದಾದ್ರೂ ಮಾಡ್ಕೊಳ್ಳಿ. ಬಿಡಬೇಡಿ. ಗ್ರಹಣದ ದಿನ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಅತ್ಯದ್ಭುತ ರೆಮಿಡಿ ಕೊಟ್ಟಿದ್ದೀನಿ ನೋಡಿ. ಒಂದ್ ರೂಪಾಯಿ ಕೂಡ ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಕೂಡ ಯಾರಿಗೂ ಕೊಡೋದು ಬೇಡ. ನಿಮ್ಮ ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳು ಎಲ್ಲ, ನಾನು ಹೇಳಿದ ರೆಮಿಡಿ ವಸ್ತುಗಳು ನಿಮ್ಮ ಮನೆಯಲ್ಲೇ ಸಿಗುತ್ತೆ, ಅವುಗಳನ್ನೇ ಇಟ್ಕೊಳ್ಳಿ. ಹಬ್ಬ ಒಂದು ಗ್ರಹಣದ ದಿನ ಒಂದು ವಿಶೇಷವಾದಂಥ ರೆಮಿಡಿ ಮಾಡ್ಕೊಳ್ಳಿ ನೋಡಿ, ಎಂಥ ಅದ್ಭುತ ಬದಲಾವಣೆ ಬರುತ್ತೆ ಅಲ್ವಾ ವೀಕ್ಷಕರೇ? ಈ ವಿಡಿಯೋವನ್ನ ನಿಮ್ಮೊಟ್ಟಿಗೆ ಇಟ್ಕೊಳ್ಳಾರ್ದೆ ಎಲ್ರಿಗೂ ಶೇರ್ ಮಾಡಿ. ಎಲ್ಲರ ಜೀವನದಲ್ಲಿ ಬೆಳಕು ಬರಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಎನ್ನುವ ತಂಡವನ್ನ, ಒಂದು ಅಡುಗೆ ಚಾನಲ್ ಅನ್ನ ಜೀತ್ ಮೀಡಿಯಾ ಆರಂಭ ಮಾಡಿದೆ, ಲಾಂಚ್ ಮಾಡಿದೆ ವೀಕ್ಷಕರೇ. ಗುರುಗಳು ಎಲ್ಲಿ ಸಿಗುತ್ತೆ ನೋಡಿ ಇಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ, ಅದನ್ನು ಒತ್ತಿ. ಅಲ್ಲಿ ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಫುಡ್ ಕಲರ್, ಅಜಿನಮೋಟೋ ಬಳಸದೆ ಅಡಿಗೆ ಮಾಡ್ತಾರೆ. ತುಂಬಾ ಹಳೆಯ ಕಾಲದ ಸಾಂಪ್ರದಾಯಿಕ ಮತ್ತು ಹೊಸ ಹೊಸ ಶೈಲಿಯ ಅಡಿಗೆಗಳನ್ನು ಮಾಡಿ ಬಡಿಸ್ತಾರೆ. ನೀವು ಒಂದ್ಸಲ ಚಾನಲ್ ನೋಡಿ, ಅಡಿಗೆಗಳನ್ನ, ರೆಸಿಪಿಗಳನ್ನ ಮನೆಯಲ್ಲಿ ಮಾಡಿಕೊಂಡು ಟ್ರೈ ಮಾಡಿ, ನಿಮ್ಮ ಸ್ನೇಹಿತರೊಟ್ಟಿಗೆ ಆ ಚಾನಲ್ ಅನ್ನ ಒಂದು ಸಬ್ಸ್ಕ್ರೈಬ್ ಮಾಡಿಸಿ, ಪ್ರಚಾರ ಪ್ರಸಾರ ಮಾಡಿ, ಆ ತಂಡವನ್ನು ಕೂಡ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಅಂತ ಎದೆಗುಂದೋದ್ ಬೇಡ. ಕಷ್ಟವನ್ನ ನಾವು ಸಾಸಿವೆ ಕಾಳಿನ ತರ ನೋಡೋಣ. ಕಷ್ಟ ಬಂದಿದೆ ಅಂತ ಹೇಳಿ ತಲೆ ಎತ್ತಿ, ಅಂದ್ರೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂಡದೇನೆ ಕಷ್ಟಗಳನ್ನ ತಲೆ ಎತ್ತಿ ನೋಡೋಣ, ಎದೆಗುಟ್ಟು ಹೊಡೆದೊಳಿಸೋಣ. ಏಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಮತ್ತೆ ನಾಳೆ ಸಂಜೆ ಅತ್ಯದ್ಭುತ, ನೋಡೋದಕ್ಕೆ ಸರಳ ಅನಿಸಿದ್ರು ಕೂಡ ನಿಮಗೆ ಮಿರಾಕಲ್ ಆಗಿ ಒಂದು ರಿಸಲ್ಟ್ ಕೊಡುವಂತಹ ರೆಮಿಡಿಗಳನ್ನ ತಗೊಂಡ್ಬರ್ತೀನಿ. ಖರ್ಚು ಮಾಡಬೇಡಿ, ಫ್ರೀಯಾಗಿ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.